ಎಸ್ ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. ನೋಡ್ರಿ, ನಮ್ಮ ಊರಲ್ಲಿ ನಮ್ಮ ರೈತರಿಗೆ ಉಳ್ಳಾಗಡ್ಡಿಗೆ ಎಣ್ಣೆ ಕೊಟ್ಟಿದ್ದೆವು. ಅವ್ರು ಯಾವ ಥರ ನಾವು ಹೇಳಿದೋ ಅದೇ ಸಿಸ್ಟಮೇ ಅವ್ರು ಬಳಸ್ಯಾರ. ಈ ಗಡ್ಡಿ ಚಲೋ ಆಗ್ಯಾವ ಅಂತಂದರೆ ನಾವು ಹೊಲಕ್ಕೆ ಬಂದೇವು ನೋಡ್ಲಿಕ್ಕೆ. ಮುದ್ದ ನಮ್ಮ ಸರ್, ನಮ್ಮೆಲ್ಲ ಊರನ್ನ ಹಿರಿಯರು ಬಂದಿದ್ದಾರೆ ಇಲ್ಲಿ. ಬೇಕಾದ್ರೆ ಭೀ ನಾವು ರೈತರಿಗೆ ಇಲ್ಲೇ ಕೇಳ್ತೀನಿ, ಯಾವ ಸಿಸ್ಟಮ್ ಆಗ್ಯದ, ಏನಾಗ್ಯದ ನಿಮಗೆ ಅದು ನಮ್ಮ ಮೋದಿಕೇರ್ ಎಣ್ಣೆ ಪಸಂದ್. ಹೊಲಕ್ಕೆ ಯಾವುದೇ ಉಳ್ಳಾಗಡ್ಡಿ ಆಗಲಿ, ತೊಗರಿಗಾಗಲಿ, ಮತ್ತೇನಪ್ಪ ಅಂದ್ರೆ ಜೋಳಕ್ಕೆ ಭೀ ಹೊಡೆಯೋದಾರ ಈಗ, ಕಬ್ಬಿಗೆ ಎಲ್ಲ ರೈತರಿಗೆ ಕೊಟ್ಟೀನಿ ರೀ ಉಲ್ಲಿ. ಇವ್ರಿಗೆ ನಾ ಕೇಳ್ತೀನಿ ರೀ ಸರ್. ಸರ್ ಹೆಂಗೆ ರೀ? ನಮಸ್ಕಾರ.
ನಮಸ್ಕಾರ ಸರ್.
ನಾವು ನಮ್ಮ ಎಣ್ಣೆಗೆ ಹೆಂಗೆ ಅನಿಸ್ತದೆ ಸರ್ ನಿಮಗೆ?
ಚೆನ್ನಾಗದ ರೀ ಸರ್.
ಹಾಂ,
ನಾವು ಹೊಡೆದ ಬಳಿಕ ಸ್ವಲ್ಪ ಉಳ್ಳಾಗಡ್ಡಿ ಖರಾಬ್ ಆಗಿತ್ತು ರೀ ನಮ್ಮದು, ಚೆನ್ನಾಗಿ ಆಗ್ಯದ ರೀ ಸರ್.
ಚಲೋ ಆಗ್ಯದ.
ಹಾಂ,
ಮತ್ತು ಹೋದ್ರ ಹತ್ತಿ ಕೊಟ್ಟಿದ್ದಲ್ಲ ಸರ್?
ಹತ್ತಿನೂ ಭಾರಿ ತಂದ ರೀ ಹತ್ತಿ ಎಣ್ಣೆಗೆ ಯಾವ ಭೀ ಎಣ್ಣೆ ಹೊಡೆದಿಲ್ಲ ರೀ ಹೋದ ವರ್ಷ ಹತ್ತಿಗೆ.
ಹಾಂ,
ಇದೇ ಫಸ್ಟ್ 20 ಡಬ್ಬಿ ಕೊಟ್ಟಿದ್ರೆ 20 ಡಬ್ಬಿ ಒಂದೇ ಸಲ ಹೊಡೆದೀನಿ ರೀ ಹತ್ತಿಗೆ.
ಚಲೋ ಆಗ್ಯದ.
ಅಂದ್ರೆ ಸರಿಯಾಗದ ರೀ ಎಣ್ಣೆ. ನಮಸ್ಕಾರ.
ನಿಮ್ದು ಹೆಂಗೆ ರೀ ಸರ್? ನಿಮ್ದು ಹೆಂಗೆ ಉಳ್ಳಾಗಡ್ಡಿ ಮೆಣ್ಸಿಗೆ ಗಿಡ ಕೊಡಿದಿರಿ ಅಂತ ಹೇಳಿದ್ರಿ ಸರ್?
ಅದು ನಾವು ಹೊಡೆದಿದ್ದು ಸರಿಯಾಗಿ ಆಗ್ಯದ ರೀ.
ಹಾಂ
ಆದ್ರೆ ನೀವು ಏನು ಇಷ್ಟಿಷ್ಟು ML ಹಾಕಿ ಹೊಡ್ರಿ ಅದು ಅಂತ ಹೇಳಿದ್ರಿ. ಮೆಣಸಿನಾಗಿನೂ ಸರಿಯಾಗಿ ಆಗ್ಯದ, ಆದ್ರೆ ಉಳ್ಳಾಗಡ್ಡಿನೂ ಚಲೋ ಆಗ್ಯದ ರೀ.
ಹಾಂ, ನಿಮಗೇನು ಅನ್ಸುತ್ತೆ ಹೇಳಿ ಸರ್.
ಚಲೋ ಆಗ್ಯದ ರೀ ಸರ್.
ಹಾಂ, ಹೇಳ್ಬೇಕ್ರಿ ನಮಗೆ ಹೊಲಕ್ಕೆ ರೈತರಿಗೆ ಹಿಂಗೆ ಆಗ್ಯದ ಅಂತ ಹೇಳ್ಬೇಕು, ನಮಗೆ ಗೊತ್ತಾಗ್ತದ್ರಿ ಅದು.
ಹಾಂ, ಇಲ್ಲ ಇಲ್ಲ, ಚಲೋ ಆಗ್ಯದ ರೀ ಹೊಡೆದ ಬಳಕ.
ಹಾಂ, ಉಳ್ಳಾಗಡ್ಡಿ ಹೆಂಗೆ ಸೊನ್ನೆ ನಿಮಗೆ ಪಸಂದ್ ಅದ ರೀ
ಹಾಂ, ಪಸಂದ್ ಅದ.
ಸರ್? ಈಗ ನೀವು ಕೇಳ್ಬೋದು.
ಎಸ್, ನಮಸ್ತೆ. Good Modicare morning.
ಹಾಂ, ನಮಸ್ತೆ ನಮಸ್ತೆ.
So ಇವರು ಫಸ್ಟಿಗೆ ಯಾವದಕ್ಕೆ ಕೊಟ್ಟಾರ? ನಿಮ್ಮ ಬೆಳೆಗೆ ಯಾವದಕ್ಕೆ ಕೊಟ್ಟಾರ ಎಣ್ಣೆ?
ಫಸ್ಟಿಗೆ ರೀ ನಮ್ಗೆ ಹತ್ತಿ ಕೊಟ್ಟಾರ.
ಹತ್ತಿಗೆ.
ಹಾಂ, ಹೋದ ವರ್ಷ.
ಹತ್ತಿ ಯಾವಾಗ? ಈ ವರ್ಷ, ಹೋದ ವರ್ಷ? ಹೋದ ವರ್ಷ ನಡೆದು ಬಳಸ್ಲಾಗತ್ತೀರಿ. ಹೋದ ವರ್ಷ ಹತ್ತಿ ಹೆಂಗಿತ್ತು ರೀ? ಸರಿಯಾಗಿತ್ತ ನಾವು ಬಳಸ ಎಣ್ಣೆ ಹೊಡ್ಯಪ್ಲೆ ಇತ್ತ, ಎಣ್ಣೆ ಹೊಡೆಸ್ಕೊಲಾರ್ದಂಗಿತ್ತ?
ಎಣ್ಣೆ ಹೊಸ್ಲಪ್ಲೆ ಐತ್ರಿ ಸರ್.
ಹಾಂ ಹಾಂ.
ಕಿತ್ತು ಹಾಕೋದು ಕಿತ್ತು ಕೇಸಿ ಜೋಳನೇ ಬಿತ್ತಲತ್ತೀರಿ ಎಲ್ಲರೂ.
ಹತ್ತಿ ತೆಗೆದು ಜೋಳ ಹಾಕ್ಬೇಕಲ್ಲಗತ್ತಿದ್ರು.
ಇಲ್ಲ ರೀ, ಅದು ಹತ್ತಿ ತೆಗೆದಿಲ್ಲ ರೀ.
ಹಾಂ
ಅದು ಹತ್ತಿ ಕಿತ್ತೇ ಚೆನ್ನಾಗಿ ಆಗಂಗಿಲ್ಲ ಹತ್ತಿ. ಅದು ಹತ್ತಿ ಕಿತ್ತು ಕೇಸಿ ಸುಮ್ಮ ಜೋಳ ಬಿತ್ತು ಬಿಡೋಣತ್ತೀರಿ ಮಂದಿ ಎಲ್ಲರೂ ಆಜು ಬಾಜು ಅವರು.
ಹಾಂ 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 ಹಾಂ
ನಾ ಏನು ಮಾಡ್ದೆ ರೀ, ಇವ್ರಿಗೆ ಒಂದು ಸ್ವಲ್ಪ ಸಿದ್ದು ಅವ್ರಿಗೆ ತಿಳಿಸ್ದೆ ರೀ, ಪೂಜಾರಿ ಅವ್ರಿಗೆ.
ಹಾಂ ಹಾಂ
ನೋಡಮ್ಮ ಒಂದ್ಸಲ ಎಣ್ಣೆ ಹೊಡೆದು ನೋಡುದು, ಚೆನ್ನಾಗಾಯ್ತು ಅಂದ್ರೆ ಚೆನ್ನಾಗಿ, ಯಾಕಂದ್ರೆ ಮುಂದೆ ನೋಡಮ್ಮ ಅಂದ್ರೆ ಹೊಡೆದು 8 ದಿನದಾಗ ಹತ್ತಿ ನಮಗೆ ಬೆಳವಣಿಗೆ ಸರಿಯಾಗೈತಿ.
ಹಾಂ ಹಾಂ ಹ್ಞೂ. ಹತ್ತಿ ತಕೊಂಡ್ರಿ, ಎಷ್ಟಾಗ್ಯದ್ರಿ ಹತ್ತಿ?
ಹ್ಞೂ, ಒಂದು 15 ಕ್ವಿಂಟಲ್ ಆಯ್ತು ರೀ ಇದು.
15 ಕ್ವಿಂಟಲ್ ಆಯ್ತು.
ಹ್ಞೂ, 15 ಕ್ವಿಂಟಲ್ ಆಯ್ತು ರೀ.
ಈಗ ಅದು ಆದ್ಮೇಲೆ ಮತ್ತೆ ಮತ್ತೆ ಎದಕ್ಕೆ ಎದಕ್ಕೆ ಬಳಸ್ಕೊಂಡ್ರಿ?
ಮತ್ತು ಈಗ ಉಳ್ಳಾಗಡ್ಡಿ ತೊಗೊಂಡೇವ್ರಿ ಈ ವರ್ಷ.
ಹ್ಞೂ.
ಉಳ್ಳಾಗಡ್ಡಿ ಒಂದು 20 ಕ್ವಿಂಟಲ್ ತೊಗೊಂಡೇವ್ರಿ. ಹೇಳಿದ್ರು ಅವರು.
ಹಾಂ ಹಾಂ.
ಒಂದ್ಸಲ
ಉಳ್ಳಾಗಡ್ಡಿಗೆ ನೀವು ಏನು ಬಳಸ್ಬೇಕಂತ ಹೇಳಿ ಬಳಸ್ಲಿಕ್ಕೆ ಚಾಲು ಮಾಡಿದ್ರು ಅಥವಾ ಉಳ್ಳಾಗಡ್ಡಿ ಏನಾದ್ರು ಫೇಲ್ ಆಗ್ಲಾಗತ್ತ ಅಂತ ಹೇಳಿ ಬಳಸ್ಲಿಕ್ಕೆ ಚಾಲು ಮಾಡಿದ್ರಿ?
ಫೇಲ್ ಆಗಿತ್ತು ರೀ ಇದು ಸರ್, ಮೊದಲು ಫೇಲ್ ಆಗಿತ್ತು.
ಫೇಲ್ ಆಗಿತ್ತು ರೀ ನಮ್ಮ ಉಳ್ಳಾಗಡ್ಡಿ ಇದು ಸ್ವಲ್ಪ.
ಉಳ್ಳಾಗಡ್ಡಿ ಪೂರಾ ಫೇಲ್ ಆಗಿತ್ತು.
ಹಾಂ, ಹೋಗಿದ್ದು ನಾವು ಕೊಟ್ಟಿನಿ ರೀ ಎಣ್ಣೆ.
ಫೇಲ್ ಆಗಿತ್ತು ರೀ, ಫೇಲ್ ಆಗಿತ್ತು ರೀ, ಸ್ವಲ್ಪ ಒಣಗಿತ್ತು ರೀ.
ಹಾಂ
ಇವ್ರ ಬಳಿ ಎಣ್ಣೆ ತೊಗೊಂಡು ಹೊಡ್ಯಾನ ರೀ. ನಮ್ಮ ಕಾಕಾರ ಹೊಡೆದ ಬಳಕ ಇವ್ರು ಹೇಳಿದ್ರು, ನಿಮ್ಮ ಕಾಕಾರನು ಹೊಡೆದಾರ ತೊಗೊಂಡು ನಿಮ್ಮ ಉಳ್ಳಾಗಡ್ಡಿ ಖರಾಬ್ ಆಲತ್ತಾವ, ಸ್ವಲ್ಪ ತೊಗೊಂಡು ಹೊಡಿ ಅಂದ್ರಿ.
ಹಾಂ ಹ್ಞೂ ಹಾಂ
ನಾನು ಅಂದ್ರೆ ದುಡ್ಡು ಇಲ್ಲ ಅಂದರಿ ಅವ್ರಿಗೆ.
ಹಾಂ
ಇಲ್ಲ, ದುಡ್ಡು ಹಿಂದ್ಗಡೆ ಮಾಲ್ ಚೆನ್ನಾಗಿ ಆಗ್ಬಳಕ್ ಕೊಡು ಅಂದ್ರಿ ಅವ್ರು.
ಹಾಂ.
ಹೊಡೆದ ಕೇಸಿ 15 ದಿನದಾಗ ಸ್ವಲ್ಪ ತಿರುಗಿತ್ರಿ ಉಳ್ಳಾಗಡ್ಡಿ. ಪುಣ್ಯ ಅವ್ರಿಗೆ ದುಡ್ಡು ಕೊಟ್ಟರೆ ಉಳ್ಳಾಗಡ್ಡಿ ಸರಿಯಾಗಿ.
ಅಂದ್ರೆ ನೀವು ಈಗ 2 ವರ್ಷ ನಡೆದು ಬಳಸ್ಲಾಗತ್ತೀರಿ, ನಿಮ್ಗೆ ಯಾವುದೇ ರೀತಿಯಲ್ಲಿ ಇದು ಇಲ್ಲ.
ಹ್ಞೂ, ಹಾಂ ರೀ, ಹಾಂ ರೀ.
ಈ ಹತ್ತಿ ಖರ್ಚು ಹತ್ತಿಗೆ ನೀವು ಬಳಸ್ದಾಗ ಎಷ್ಟು ಬಂದೈತ್ರಿ ಖರ್ಚು?
ಅದು ಖರ್ಚು ನೆನಪಿಲ್ಲ ರೀ ಸರ್ ಅದು.
ಸುಮ್ಮ ಅಂದಾಜು ಏನ್ರಿ ನೆನಪದ ರೀ?
ಅಂದಾಜು ಒಂದು 40,000 ಬಂದದ ರೀ.
40,000.
ಹ್ಞೂ, ಬಿಡ್ಸೋದು ಬತ್ತಿ ಎಲ್ಲ.
ನಮ್ದು ಎಣ್ಣೆ ಖರ್ಚು ಎಷ್ಟು ಬಂದದ ರೀ?
ಯಾವ್ದು 2,000 ರೂಪಾಯ್ದಾಗ
ನಮ್ದು ಬರೀ 2,000. ಉಳ್ಳಾಗಡ್ಡಿಗೆ ಎಷ್ಟು ಬಂದದ ರೀ?
1500 ಬಂದದ.
<laughs> 1500 ರೂಪಾಯಿ ಬರೀ ಉಳ್ಳಾಗಡ್ಡಿಗೆ ಆಗ್ಯದ.
ಉಳ್ಳಾಗಡ್ಡಿ.
ಎಷ್ಟು ಮಡಿ ಅವ ನೀವು?
ಒಂದು 400, 450.
450 ಮಡಿ ಅವ. ನೀವು ಮೌಲಾನ್ ಸಾಬ್ರವ್ರಿ, ನಮಸ್ಕಾರ.
ನಮಸ್ಕಾರ.
ನೀವು ಒಂದು ವರ್ಷ ಹಿಡಿದು ಮೋದಿ, 1.5 ವರ್ಷ ಹಿಡಿದು ಮೋದಿಕೆ ಕಸ್ಟಮರ್ ನೀವು.
ಹ್ಞೂ ಹ್ಞೂ
ಮೂಲ ವ್ಯಾಧಿಗೆ ಹಿಡ್ಕೊಂಡು, ಆ್ಯಸಿಡಿಟಿಗೆ ಹಿಡ್ಕೊಂಡು ಪ್ರಾಡಕ್ಟ್ ಬಳಸ್ಲಾಗತ್ತವ್ರು.
ಹ್ಞೂ.
ಇಲ್ಲ, ಆ್ಯಸಿಡಿಟಿಗೆ ಬಳಸ್ದತ್ತಾರ ಸ್ಟಾರ್ಟ್ ಮಾಡಿ.
ಇಲ್ಲ, ಆ್ಯಸಿಡಿಟಿಗೆ ಬಳಸ್.